ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ, ನನ್ನ ಅತ್ತೆಂದರು ಊರಿಂದ ಬಂದಿದ್ದಾರೆ, ಅವರು ಒಂದು ಮದುವೆ ಅಟೆಂಡ್ ಮಾಡೋಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ದೆ. ಇದು ಅದರ ನೆಕ್ಸ್ಟ್ ಡೇ ವ್ಲಾಗ್. ಇವಾಗ ಮದುವೆಯ ಮೆಹಂದಿ ಮತ್ತು ಸಂಗೀತ ಅಟೆಂಡ್ ಮಾಡೋದಕ್ಕೆ ನಾನು ಮತ್ತು ಅತ್ತೆಯಂದರು ಹಾಗೆ ನನ್ನ ಹಸ್ಬೆಂಡ್, ನನ್ನ ಮಗಳು, ನನ್ನ ಮೈದ್ನ ಎಲ್ಲರೂ ಕೂಡ ಹೊರಟಿದ್ದೀವಿ. ಇವಾಗ ನಾವು ಹೊರಡೋದು ಸ್ವಲ್ಪ ಲೇಟೇ ಆಯಿತು. ಆ್ಯಕ್ಚುಲಿ ಇನ್ನೂ ಒಂದು ಟೂ ಅವರ್ಸ್ ಬೇಗನೆ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ನಾವು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಕಾರ್ಯಕ್ರಮ ಎಲ್ಲ ನಡೆದೋಗಿತ್ತು. ನಾವು ಬರ್ತಾ ಇರುವಾಗ ಒಂದು ಡಾನ್ಸ್ ಪರ್ಫಾರ್ಮೆನ್ಸ್ ಕೂಡ ನಡೀತಾ ಇತ್ತು. ನಾವು ಬಂದ ಮೇಲೆ ಕೂಡ ತುಂಬ ನಡೀತು. ಅದನ್ನು ನಾನು ನಿಮ್ಮ ಜೊತೆ ಸಾಧ್ಯ ಆದಷ್ಟು ಶೇರ್ ಮಾಡ್ತಾ ಇದ್ದೀನಿ. ಮಧ್ಯ ಮಧ್ಯ ಗೇಮ್ಸ್ ಕೂಡ ಇತ್ತು, ಹಾಗೆ ಮೆಹಂದಿ ಹಾಕೋರು ಕೂಡ ಇದ್ದರು. ನಾನು ಕೆಲವೊಂದಷ್ಟು ಪುಟಾಣಿ ಕ್ಲಿಪ್ಪಿಂಗ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇವಾಗ ಇಲ್ಲಿ ಇವಾಗೇನು ಮದುವೆ ಆಗ್ತಾನೆ ಆ ಹುಡುಗನ ಅತ್ತೆ ಮತ್ತು ಅವರ ಸೊಸೆ ಡಾನ್ಸ್ ಮಾಡ್ತಾ ಇದ್ದಾರೆ. ಆಮೇಲೆ ಹುಡುಗಿ ಸೈಡ್ ಫ್ಯಾಮಿಲಿ ಎಲ್ಲರೂ ಕೂಡ ಡಾನ್ಸ್ ಮಾಡ್ತಾ ಇದ್ದಾರೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಯಾವುದೇ ಡಾನ್ಸ್ಗಾಗಲಿ ಅಥವಾ ಗೇಮ್ಸ್ ಮಧ್ಯ ಪ್ಲೇ ಮಾಡಿರೋ ಟ್ರ್ಯಾಕ್ ಆಗಲಿ ಯಾವುದನ್ನು ಕೂಡ ಆ್ಯಸ್ it is ಹಾಕ್ತಾಯಿಲ್ಲ. ನನಗೆ ಕಾಪಿರೈಟ್ ಕ್ಲೈಮ್ ಆಗುತ್ತೆ, ಅದಕ್ಕೋಸ್ಕರ ಬೇರೆ ಮ್ಯೂಸಿಕನ್ನು ಹಾಕ್ತಾಯಿದ್ದೀನಿ. ಒರಿಜಿನಲ್ ಸಾಂಗನ್ನು ಯಾವುದನ್ನು ಕೂಡ ಹಾಕ್ತಾಯಿಲ್ಲ. ನೀವು ಅನ್ಕೋಬೋದು ಏನು ಡಾನ್ಸ್ಗೆ ಹಾಡಿಗೆ ಸಾಂಗ್ಗೆ ಮ್ಯಾಚೇ ಇಲ್ಲ ಅಂತ, ಅದಕ್ಕೆ ಮುಂಚೆನೇ ಹೇಳ್ತಾ ಇದ್ದೀನಿ. ಇವಾಗ ಹುಡುಗಿ ಮನೆಯವರೆಲ್ಲರೂ ಸೇರಿ ಗ್ರೂಪ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಇದಾದಮೇಲೆ ಒಂದು ಗೇಮ್ ಕೂಡ ಇಟ್ಟಿದ್ದರು, ಅದರಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದರ ಕೆಲವೊಂದು ತುಣುಕುಗಳನ್ನು ನಾನಿವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಗೇಮ್ಸ್ ಯಾವ ರೀತಿ ಎಲ್ಲ ಇತ್ತು ಅಂತ. ಆ ಗೇಮಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೆ, ಹಾಗೆ ವಿನ್ ಕೂಡ ಆದೆ. ಲಾಸ್ಟ್ ತ್ರೀ ಇರೋರು ಮೂರು ಜನರು ವಿನ್ನರ್ ಅಂತ ಅನೌನ್ಸ್ ಮಾಡಿದ್ರು. ಆ ಕ್ಲಿಪ್ಪಿಂಗ್ಸ್ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಇಲ್ಲಿ ನೋಡಿ, ಇವ್ರು ನೋಡಿ, ಅವರು ಫೈನಲಿ. ಇರಿ ಇರಿ, ಒಂದ್ ನಿಮಿಷ. ಎಷ್ಟು ಜನ ಇದ್ದೀವಿ ಈಗ? ನೀವು ಅಲ್ಲಿ ಅವ್ರನ್ನೇ ಮಾಡ್ಕೊಂಡ್ಬಿಟ್ರೆ ನೀವು ಹೆಂಗ್ರಿ ಅದು? ನೀವು ಬೇರೆಯವ್ರನ್ನ ಕರ್ಕೊಂಡು ಬನ್ನಿ ಅಂದಿದ್ದು. ನೀವು ಪಾರ್ಟಿಸಿಪೇಟ್ ಅಲ್ಲ. ಇದ್ರ ಇದು ಈಗ ಆಗಲ್ಲ, ಇದು ಈಗ ಆಗಲ್ಲ, ಇದಾಗಲ್ಲ, ಈಗ ಆಗಲ್ಲ. ಹೇಳಿ, ನಿಮ್ ಜೋಡಿ, ನಿಮ್ ಜೋಡಿ ನೀವು ಪಾರ್ಟಿಸಿಪೇಟ್ ತಾನೇ ಇಬ್ರು? ಔಟ್ ಅಮ್ಮ, ಔಟು. ಬೇರೆಯವ್ರನ್ನ ಕರ್ಕೊಂಡು ಬಂದು ನೀನ್ ನಿಂತ್ಕೊಂಡಿದ್ದೀರಾ? ಇವರೆಲ್ಲ ನಿಂತ್ಕೊಂಡಿದಾರಲ್ಲ, ಔಟ್ ಆಗಿರ್ತೀರಾ ಈಗ ನೀವು? ಹ್ಞೂ, ಆಯ್ತು, ಔಟ್ ಆಗಿರ್ತೀರಾ ನೀವಿಬ್ರು ಈಗ, ಓಕೆನಾ? ಓಕೆ, ಈಗ one place will play the track again.
Now you should go and grab the hairbands. ಇದ್ರೆ ನೀವೆಲ್ಲ ಇರಿ. Hairbands. ಬೇಗ ಬೇಗ. ಏನಪ್ಪ, ಅಷ್ಟೇ, ಇನ್ಯಾರು ಜಾಯ್ನ್ ಆಗೋಗಿಲ್ಲ, ಇಷ್ಟೇ ಜನ. ಓಕೆನಾ? ನೀವೆಲ್ಲ ಔಟ್ ಔಟ್ ಆಗಿರ್ತೀರಿ. ಓಕೆ, ಏರ್ ಬೆಂಡ್ಸ್ ಇದೆ ಅಲ್ಲ, we'll play the track. ಈಗ you have to go and grab the specs ಅಥವಾ ಗಾಗಲ್ಸ್ ಇದೆ ತಾನೇ ಇಲ್ಲಿ? ಸ್ಪೆಕ್ಸ್ ಅಥವಾ ಗಾಗಲ್ಸ್ ಯಾಕೆ give it someone, no? Okay, ten, nine, eight, seven, six, five, four, three, two, one. Out. ನಿಧಾನ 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 ಮೇಡಮ್, ನಿಧಾನ. ಓಕೆ, ಔಟ್ ಆಗಿರ್ತೀರಾ. ಓಕೆ, ಈಗ ಯಾರು ಔಟ್ ಆಗಿರ್ತಾರೆ? ನೀವು ಔಟ್ ಆಗಿರ್ತೀರಾ. ಮ್ಯಾಮ್ ಪ್ಲೀಸ್ ಕೂತ್ಕೊಳ್ಳಿ. ಹಾಂ, we'll play the track. ಹಾಂ, ಈಗ ನೀವು who know this ಮೆನ್ದು purse, sorry wallet, purse ಅಲ್ಲ ವ್ಯಾಲೆಟ್, ವ್ಯಾಲೆಟ್ ತಗೊಂಡು ಬರ್ಬೇಕು. The many people here can ask wallet, men wallet ಅದಲ್ಲ. And you're out. That's so sad. Okay, ಯಾವ್ದಾದ್ರು ಪರ್ಸ್ ಜೋಬ್ ಮಾಡ್ಕೊಟ್ಬಿಟ್ಟು ಬನ್ನಿ. Okay, we'll play the track again. ಬೇಗ ಬೇಗ, we'll play the track. Now you should go and grab headphones, headphones, headphones. ಇರುತ್ತೆ ಇರುತ್ತೆ, have to go. Search, search, search. Five, four, three, two, one. ಎಲ್ಲರೂ ಇತ್ತಾ? ಇಲ್ಲ ಇಲ್ಲ ಅಂದ್ರಿ. Please give it back and play the music again. Quickly.
Hold me close till I get up. Time is barely on our side. I don't wanna waste what's left.
The next task is you should go and grab the
And love is all we'll ever trust.
water bottle. Water bottle, sir. ಸಿಕ್ಕಿ ಬೇಗ ಬೇಗ ಹೋಗ್ಬೇಕು. There are many water bottles here.
We'll go
ಈಗ ಯಾರು out? So quick guys, come on.
till my shadow turns to sun rays, and on and on we'll go, through the wastelands, through the highways, and on and
Someone ಯಾರನ್ನಾದ್ರೂ ಕರ್ಕೊಂಡ್ಬಂದು ಲಿಫ್ಟ್ ಮಾಡ್ಬೇಕು. ಯಾರನ್ನ ಲಿಫ್ಟ್ ಮಾಡ್ತೀರಾ? Okay, one two three are eligible ನಾವು. Okay, super. ಬಿಟ್ಬಿಡಿ ಮಗುನ. We'll play the track again. ಮೂರೇ ಜನ ಇರೋದು ಈಗ. Let's see. We'll play the track.
on we'll go. Finding life along the way, melody.
Go and grab the lipstick. Lipstick. Ten, nine, eight, seven, six, five, four, three, two, one. ನಿಮ್ದಲ್ಲಿ. Okay, so ಈಗ ಏನ್ ಮಾಡೋಣ ಅಂದ್ರೆ, we consider ಮೂರು ಜನ ವಿನ್ನರ್ಸ್ because constant ಆಗಿ ನಾನು ಏನೇ ಹೇಳಿದ್ರೆ getting it. So we will clap the hands for both of them. ಮೂರು ಜನಕ್ಕೂ ಸೇರಿ ತ್ರೀ ಆಫ್ ದೆಮ್. ಸೊ ಈಗ ಏನ್ ಮಾಡೋಣ ಅಂದ್ರೆ, we will dance, group dance ready ಇದ್ದಾರಾ? ಆ ಮಂಜು.
ಅದಾದಮೇಲೆ ಇನ್ನೂ ಕೆಲವೊಂದಿಷ್ಟು ಪರ್ಫಾರ್ಮೆನ್ಸ್ ಎಲ್ಲ ಬಾಕಿ ಇತ್ತು. ಬಟ್ ಇಲ್ಲಿ ನಾನು ಮೆಹಂದಿ ಹಾಕ್ಸ್ಕೊಳ್ಳೋಕ್ಕೆ ಹೋದೆ. ನಂದಾದಮೇಲೆ ನಾನಿಬ್ಬರು ಮಕ್ಕಳಿಗೆ ಕೂಡ ಹಾಕ್ಸ್ ಹಾಕಿಸ್ದೆ. ಆ್ಯಕ್ಚುಲಿ ಸ್ತುತಿ ಆಲ್ರೆಡಿ ನನ್ನ ನಾದಿನಿ ಜೊತೆ ಟ್ರಾವೆಲ್ ಮಾಡ್ತಾಯಿದ್ಲು ಬೆಳಗ್ಗೆನೇ. ಅವಳು ಬಂದು ರೀಚ್ ಆಗೋದು ಇಲ್ಲಿ ಸಂಜೆ ಆಯಿತು. ಆ್ಯಕ್ಚುಲಿ ಮದುವೆಗೆ ಅಂತಲೇ, ಮದುವೆ ದಿಬ್ಬಣಕ್ಕೆ ಅಂತಲೇ ಮಾವ ಅವರು ಬಸ್ಸೆಲ್ಲ ಮಾಡಿದರು. ಆ ಬಸ್ಗೆ ಬರ್ತಾಯಿದ್ಲು ಅವಳು. ಮುಂಚೆ ನಾನು ಬರೋದಿಲ್ಲ ಅಂತ ಹೇಳಿತ್ತು. ಅದಾದ ನಂತರ ಲಾಸ್ಟ್ ಮೂಮೆಂಟಲ್ಲಿ ನನ್ನ ನಾದಿನಿ ಜೊತೆ ಬರ್ತೀನಿ ಅಂತಂದ್ಲು. ಅವರು ಅವಳ ಜೊತೆ ಬರ್ತಾ ಇದ್ದಾಳೆ ಇವಾಗ. ಇನ್ನೂ ರೀಚ್ ಆಗಿಲ್ಲ ನಾನು ಮೆಹಂದಿ ಹಾಕ್ಸ್ಕೊಳ್ಳೋ ಟೈಮ್ಗೆ. ಸನಾ ಇನ್ನೊಂದು ಕಡೆ ಮೆಹಂದಿ ಹಾಕ್ಸ್ಕೊಳ್ತಾ ಇದ್ದಾಳೆ. ಇವರು ಓಕೆ ಚೆನ್ನಾಗೇ ಹಾಕಿದರು. ನಾನೊಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದೆ. ವೇಟ್ ಮಾಡಿರೋದಕ್ಕೆ ನನಗೆ ಇವ್ರ ಹತ್ರ ಹಾಕ್ಸ್ಕೊಳ್ಳೋಕ್ಕೆ ಸಿಕ್ತು. ಇವರು ಚೆನ್ನಾಗೇ ಹಾಕ್ತಾಯಿದ್ರು. ಫೈನಲಿ ಯಾವ ರೀತಿ ಹಾಕ್ಸ್ಕೊಂಡೆ ಅನ್ನೋದನ್ನು ಫೋಟೋ ಆ್ಯಡ್ ಮಾಡ್ತೀನಿ, ವೀಡಿಯೋ ಕ್ಲಿಪ್ಪಿಂಗ್ಸ್ ಇಲ್ಲ.
ಈ ರೀತಿಯಾಗಿ ಎರಡು ಕೈಗೂ ಹಾಕಿದ್ರು. ಫಸ್ಟ್ ಟೈಮ್ ನಾನು ಈ ರೀತಿ ಬೇರೆಯವ್ರ ಹತ್ರ ಹಾಕಿಸ್ಕೊಂಡಿರೋದು ಎರಡು ಕೈಗಳಿಗೆ. ಇಲ್ಲ ಅಂತಂದರೆ ನಾನೇ ತುಂಬ ಜನಕ್ಕೆ ಹಾಕ್ತಾಯಿದ್ದೆ, ಬಟ್ ಲ ಎಲ್ರಿಗೂ ಹಾಕಿ ಮುಗಿಯೋಷ್ಟರಲ್ಲಿ ನನಗೆ ಹಾಕ್ಕೊಳ್ಳೋ ಇಂಟ್ರೆಸ್ಟೇ ಇರ್ತಾ ಇರಲಿಲ್ಲ. ಫಸ್ಟ್ ಟೈಮ್ ನಾನು ಕೂಡ ಎರಡು ಕೈಗೂ ಮೆಹಂದಿ ಎಲ್ಲ ಹಾಕಿಸ್ಕೊಂಡೆ. ಇದಾದ ನಂತರ ಇವಾಗ ಬಾರಾತ್ಗೆ ಹೊರಗಡೆ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ, ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅಂತ. ಎಲ್ಲರೂ ಕೂಡ ಕೂತ್ಕೊಂಡಿದ್ರು. ಇವರೆಲ್ಲರೂ ನನ್ನ ಅತ್ತೆಯ ಸಂಬಂಧಿಕರು, ಅವರ ಅಕ್ಕ ತಂಗಿರು, ಅವರ ಮಕ್ಕಳು, ಅವ್ರ ಸೊಸೆಂದರು. ಈ ಥರ ಹೊರಗಡೆ ಕೂಡ ಅರೇಂಜ್ಮೆಂಟ್ಸ್ ಎಲ್ಲ ನೋಡ್ಬೋದು. ಎಲ್ಲರೂ ಕೂಡ ಅದಕ್ಕೋಸ್ಕರನೇ ವೇಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಬಾರಾತ್ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ಕೂಡ ಅಷ್ಟೇ, ಎಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ಏನಿಲ್ಲ, ಪುಟ್ ಪುಟಾಣಿ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದೇ ರೀತಿ ನನ್ನ ವೀಡಿಯೋಸನ್ನು ನೋಡ್ತಾ ಇರಿ, ಮತ್ತು ನಾನು ಮುಂದಿನ ವೀಡಿಯೋಸಲ್ಲಿ ಸಿಗ್ತೀನಿ.
ನಂದಿ ಬೆಟ್ಟ ನಿನ್ನೆ ನೋಡಿದ್ದಾರೆ, ಇಡೀ ನೋಡಿ ಹತ್ತೊಂಬತ್ತು ನಿಮಿಷ ನೋಡಿ ನಂದಿ ಬೆಟ್ಟದ್ದು. ಹಾಂ, ಟ್ರೈನ್ ಬರೋಕೆ ನಂದಿ ಬೆಟ್ಟಕ್ಕೆ ಹೋಗಿದ್ದಾರೆ ಯಾವಾಗ?